ಕೊಬ್ಬರಿ ಎಣ್ಣೆ ಬಳಸ್ತಾ ಇದೀವಿ. ಮೊದಲು ಕೂದಲು ಉದುರ್ತಾ ಇತ್ತು, ಈಗ ನೋಡಿ ಸರ್ ಕೂದಲು ಯಾವ ತರ ಇದೆ ಅಂತ. ಹಾಗೆ ಮುಖಕ್ಕೆ ಸಹ ಹಚ್ತಾ ಇದ್ದೀನಿ. ಯಾಕಂದ್ರೆ ಮೊದಲೆಲ್ಲ ಪಿಂಪಲ್ಸ್ ತರ ಇರೋದು, ಇವಾಗ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ನೋಡಿ ಸರ್ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ. ಈಗ
ತಲೆಗೊಟ್ಟು ಅಂತಾರೆ, ಅದು ಅದು ಬ- ಅದು ಬರ್ತಾ ಇಲ್ಲ. ಆ ಕೂದಲು ಸೋಂಪಾಗಿ ಬೆಳೀತಾ ಇದೆ. ಆದ್ರಿಂದ ಜನ ಕನ್ನಡದ ಜನತೆ ಹಾಗೂ ಕರ್ನಾಟಕದ ಜನತೆ ಎಲ್ಲರೂ ಬಳಸ
ಕಬ್ಬಣದ ಗಾಣದಲ್ಲಿ ಸತ್ವ ಇರೋದಿಲ್ಲ, ಇದು ಮರದ ಗಾಣ, ಆದ್ರಿಂದ ಇದ್ರೊಳಗೆ ಸತ್ವ ಇದೆ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾವು ದುಡ್ಡು ಸಂಪಾದನೆ ಮಾಡ್ಬೋದು, ಆದ್ರೆ ಆರೋಗ್ಯ ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ. ಅಪೇರಲ್ ಪಾರ್ಕ್ ಹತ್ರ ಇರೋ ಸುನ್ಗಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಏನು ಅಂದ್ರೆ ಮರದ ಗಾಣದಲ್ಲಿ ತಯಾರಿ ಮಾಡುವಂತಹ ಎಣ್ಣೆ ಘಟಕಕ್ಕೆ ಬಂದಿದ್ದೀವಿ. ಇವ್ರು ಯಾವ ರೀತಿ ಎಣ್ಣೆ ತಯಾರಿಸ್ತಾರೆ ಅನ್ನೋದು ನನಗೂ ಕ್ಯೂರಿಯಾಸಿಟಿ ಇದೆ. ಬನ್ನಿ, ನಾನು ನಿಮ್ಗೆ ಆ ಘಟಕಕ್ಕೆ ಕರ್ಕೊಂಡೋಗಿ ತೋರಿಸ್ತೀನಿ. ಒಣಕೊಬ್ಬರಿ ಎರಡ್ ಕೆಜಿಗೆ ಆರ್ನೂರು ರೂಪಾಯಿ. ಆರ್ನೂರು ರೂಪಾಯಿಗೆ ಅವ್ರು ನೂರೈವತ್ತು ರೂಪಾಯಿಗೆ ಹೆಂಗ್ ಕೊಡ್ತಾರೆ ಬೇರೆ ಕಡೆ? ಅಂದ್ರೆ ಅದು ಕಲುಷಿತ ಆಗಿರುವಂತ ಎಣ್ಣೆ. ಇನ್ನೂರ್ ಮುನ್ನೂರು ರೂಪಾಯಿ ಉಳಿಸೋದಕ್ಕೋಸ್ಕರ ನಿಮ್ಮ ಆರೋಗ್ಯನ ಕೆಡಿಸ್ಕೊಂಡು ಅಲ್ಲಿ ಆಸ್ಪತ್ರೆಗಳಲ್ಲಿ ಸಾವಿರಾರು ರೂಪಾಯಿ ಇಡ್ತೀರಾ. ಬಟ್ ನೋಡ್ರಿ, ಪರಿಶುದ್ಧವಾದ ಎಣ್ಣೆ, ತಿರ್ಗ ಇವರೇ ಸ್ವಂತ ಕೈಯಿಂದ ತಯಾರಿಸಿರುವಂತ ಎಣ್ಣೆ ಇದು. ಬನ್ನಿ, ಏನೇನು ಯಾವ ಯಾವ ರೀತಿ ಅವ್ರು ತಯಾರಿಸ್ತಾರೆ, ಏನೇನ್ ಪ್ರಾಡಕ್ಟ್ ಸಿಗುತ್ತೆ ಮಾತಾಡ್ಸೋಣ.
ನಮ್ದು ಇಲ್ಲೇ ಅಂತಲ್ಲ, ಆಲ್ ಓವರ್ ಇಂಡಿಯಾ ಡೆಲಿವರಿ ಇರ್ತದೆ. ಇಂಡಿಯನ್ ಪೋಸ್ಟಲ್ಲಿ ಕೊರಿಯರ್ ಮಾಡ್ತೀವಿ. ರಾಜಸ್ಥಾನ ಕಳಿಸ್ತೀನಿ, ಪಂಜಾಬ್ ಕಳಿಸಿದ್ದೀನಿ, ತೆಲಂಗಾಣ ಕಳಿಸಿದ್ದೀನಿ. ಬಾಕ್ಸ್ ಮಾಡಿ ಕೊರಿಯರ್ ಚಾರ್ಜ್ ಕಳಿಸ್ತೀವಿ. ಕೊರಿಯರ್ ಚಾರ್ಜ್ ಅರ್ಧ ಕಸ್ಟಮರ್ದು, ಅರ್ಧ ನಮ್ಮದು. ಎಲ್ಲ ಕಳಿಸಿದ್ದೀನಿ, ಕಳಿಸ್ತೀನಿ. ಎಲ್ಲಿ ಬೇಕಾದ್ರೂ ಎಲ್ಲಿಂದ ಬೇಕಾದ್ರೂ ಫೋನ್ ಮಾಡ್ಬೋದು, ಎಲ್ಲಿಂದ ಬೇಕಾದ್ರೂ ಆರ್ಡರ್ ಮಾಡ್ಬೋದು. ವಿತಿನ್ ತ್ರೀ ಟೂ ಡೇಸ್ಗೆ ಮೆಟೀರಿಯಲ್ ರೀಚ್ ಆಗ್ತದೆ ನಿಮ್ಗೆ. ಒಂದು ಮರದ ಗಾಣ ಆದ್ರಿಂದ ಎಕ್ಸ್ಟ್ರಾಕ್ಷನ್ ಕಮ್ಮಿ ಆಗುತ್ತೆ, ಆದರೆ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಐತೆ. ನಮ್ಮದು ಒಳಕಲ್ಲು ಒಣಕೆ, ಒಳಕಲ್ಲು ಇದು ಒಳಕಲ್ಲು ಅಂತಾರೆ, ಇದು ಒಳಕಲ್ಲು ಇದು ಒಣಕೆ, ಎರಡು ಮರದ ಆದ್ರಿಂದ ಎಕ್ಸ್ಟ್ರಾಕ್ಷನ್ ಫಾರ್ಟಿ ಪರ್ಸೆಂಟ್ ಆಯ್ತು. ಒಂದು ಲೀಟರ್ ನಲ್ವತ್ತು ಗ್ರಾಮ್ ನಾನ್ನೂರು ಗ್ರಾಮ್ ಬರುತ್ತೆ. ಆದ್ರೆ ಮೆಟಲ್ ರೋಟರಿ ಇರ್ತದೆ, ಎಲ್ಲ ಕಡೆ ಗಾಣ ಇದೆ, ನೋ ಪ್ರಾಬ್ಲಮ್. ಎಲ್ಲ ಕಡೆ ಗಾಣ ಇದೆ, ಮೆಟಲ್ ರೋಟರಿ ಇರ್ತದೆ. ಮೆಟಲ್ ರೋಟರಿಗೆ ಆಯಿಲ್ ಹೀಟ್ ಆಗಿ ಆ ವಿಟಮಿನ್ಸ್ ಇರೋದಿಲ್ಲ. ನಮ್ಮ ಹತ್ರ ವಿಟಮಿನ್ಸ್ ಲೋ ಪ್ರೊಸೆಸಿಂಗ್ ಇರೋದ್ರಿಂದ, ಲೋ ರೊಟೇಟ್ ಲೋ ಇರೋದ್ರಿಂದ ವಿಟಮಿನ್ಸ್ ಏನಿರ್ತದ ಅದೇ ಇರ್ತದೆ. ಕಡಲೆಕಾಯಿಗೆ ಏನು ಕಡಲೆ ಬೀಜಕ್ಕೆ ಏನು ಸತ್ವ ಇರ್ತದೆ ಅದೇ ಸತ್ವ ಎಣ್ಣೆಗೆ ಇರ್ತದೆ. ಕೊಬ್ಬರಿಗೆ ಏನು ಸತ್ವ ಇರ್ತದೆ, ಕಡಲೆ ಬೀಜ ಅಲ್ಲ ಕೊಬ್ಬರಿಗೆ ಅದೇ ಸತ್ವ ಇರ್ತದೆ.
ಇವ್ರು ಹೇಳ್ದಂಗೆ ಕಬ್ಬಣದ ಗಾಣದಲ್ಲಿ ಸತ್ವ ಇರೋದಿಲ್ಲ, ಇದು ಮರದ ಗಾಣ, ಆದ್ರಿಂದ ಇದ್ರೊಳಗೆ ಸತ್ವ ಇದೆ. ಅಂದ್ರೆ ಈಗಿನ ಜನರೇಷನ್ ಇಂಗ್ಲಿಷ್ ಮೀಡಿಯಂ ಅಂದ್ರೆ ವಿಟಮಿನ್ ಪ್ರೋಟೀನ್ ಆಲ್ ಇನ್ ಕೊಬ್ಬರಿ ಎಣ್ಣೆ. ಆದ್ರಿಂದ ಎಲ್ಲಾರು ಬನ್ನಿ, ಬಂದ್ಬಿಟ್ಟು ನೀವು ಈ ಕೊಬ್ಬರಿ ಎಣ್ಣೆನ ಇವರಿಂದ ಪರ್ಚೇಸ್ ಮಾಡಿ ತಗೊಂಡೋಗಿ ಹಳ್ಳಿ ಜನನ್ ಬೆಳ್ಸೋಣ ಬನ್ನಿ.
ಕೊಬ್ಬರಿ ಎಣ್ಣೆ ಬಳಸ್ತಾ ಇದೀವಿ. ಮೊದಲು ಕೂದಲು ಉದುರ್ತಾ ಇತ್ತು, ಈಗ ನೋಡಿ ಸರ್ ಕೂದಲು ಯಾವ ತರ ಇದೆ ಅಂತ. ಹಾಗೆ ಮುಖಕ್ಕೆ ಸಹ ಹಚ್ತಾ ಇದ್ದೀನಿ. ಯಾಕಂದ್ರೆ ಮೊದಲೆಲ್ಲ ಪಿಂಪಲ್ಸ್ ತರ ಇರೋದು, ಇವಾಗ ಕೊಬ್ಬರಿ ಎಣ್ಣೆ ಹಚ್ಚೋದ್ರಿಂದ ನೋಡಿ ಸರ್ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ. ಈಗ ಎಲ್ಲ ಚೆನ್ನಾಗಿದೆ, ಕೂದಲೆಲ್ಲ ಚೆನ್ನಾಗಿ ಬೆಳೀತಾ ಇದೆ.
ಇದ್ರ ಮುಂಚೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ರಾ?
ಹೌದು ಸರ್, ಹೌದು ಸರ್, ಹೌದು.
ಅವಾಗೆಲ್ಲ ಉದ್ರೋದು ಅವೆಲ್ಲ.
ಆವಾಗೆಲ್ಲ ಉದುರೋದು, ಒಂದ್ ಸ್ವಲ್ಪ ಜಾಸ್ತಿ ಬಿಳಿ ಕೂದಲು ಬರೋದು ಆ ತರ ಇತ್ತು.
ಹ್ಮ್ ಹ್ಮ್.
ಇವಾಗ ಈ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದಾಗಿಂದ ಕೂದಲೆಲ್ಲ ಚೆನ್ನಾಗಿ ಬರ್ತಾ ಇದೆ ಸರ್. ಈಗ.
ತಲೆಗೊಟ್ಟು ಅಂತಾರೆ, ಅದು ಅದು ಬ- ಅದು ಬರ್ತಾ ಇಲ್ಲ. ಆ ಕೂದಲು ಸೋಂಪಾಗಿ ಬೆಳೀತಾ ಇದೆ. ಆದ್ರಿಂದ ಜನ ಕನ್ನಡದ ಜನತೆ ಹಾಗೂ ಕರ್ನಾಟಕದ ಜನತೆ ಎಲ್ಲರೂ ಬಳಸೋ.
ಸರ್ ನಮ್ಮದು ಬಾಡಿಗೆ ಪ್ಲಸ್ ಕರೆಂಟ್ ಚಾರ್ಜ್ ಕೊಟ್ಟು ನೀವೇ ತಂದು ಇಲ್ಲಿ ಖುದ್ದಾಗಿ ನಿಮ್ಮ ಕಣ್ಣು ಮುಂದೆ ನಾವು ಪ್ಲಾಂಟ್ ಒಳಕ್ಕೆ ಬಿಡ್ತೀವಿ. ಇಲ್ಲೇ ಪ್ಲಾಂಟ್ ನೋಡ್ಕೊಂಡು ನೀವೇ ನೋಡ್ಕೊಂಡು ನೀವೇ ಹಾಕ್ಕೊಂಡು ಹೋಗ್ಬೋದು, ಅದ್ರಾಗ ಏನು ಅಭ್ಯಂತರ ಇಲ್ಲ.